ವಿಷಯ ಹೊಸ ಜಲಮಾರ್ಗಗಳನ್ನು ಕಂಡುಹಿಡಿಯೋದು. ಹೊಸ ಜಲಮಾರ್ಗಗಳನ್ನು ಕಂಡುಹಿಡಿಯೋದು ಒಂದು ದೊಡ್ಡ ಟಾಸ್ಕ್ ಆಗಿತ್ತು ಸರ್. ಈ ಹೊಸ ಜಲಮಾರ್ಗಗಳನ್ನು ಕಂಡುಹಿಡಿಯೋದು ಅಷ್ಟೊಂದು ಸುಲಭನೂ ಕೂಡ ಆಗಿದ್ದಿಲ್ಲ. ಜಲಮಾರ್ಗಗಳನ್ನು ಕಂಡುಹಿಡಿಯೋ ಅವಶ್ಯಕತೆ ಏನು ಬಂತು? ಜಲಮಾರ್ಗಗಳನ್ನು ಕಂಡುಹಿಡಿಯೋ ಅವಶ್ಯಕತೆ ಬಂದಾಗ ಯಾರ್ಯಾರು ಜಲಮಾರ್ಗಗಳನ್ನು ಕಂಡುಹಿಡಿಯಲು ಮುಂದಾದರು? ಜಲಮಾರ್ಗಗಳನ್ನು ಕಂಡು ಹಿಡಿದು ಹೊಸ ಖಂಡಗಳನ್ನು ಏನು ಇನ್ವೆಂಟ್ ಮಾಡಿದ್ರು, ಅವುಗಳನ್ನು ನ್ಯೂ ಲ್ಯಾಂಡ್ ಅಂತ ಹೇಳಿ ಕರೆದ್ರು. ಆ ಜಲಮಾರ್ಗಗಳನ್ನು ಕಂಡುಹಿಡಿಯುವಲ್ಲಿ ಏನೇನು ಸಮಸ್ಯೆಗಳು ಎದುರಾದವು, ಎಲ್ಲ ವಿಷಯಗಳನ್ನು ಇವತ್ತು ಅಧ್ಯಯನ ಮಾಡೋಣ. ಮತ್ತು ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದಂತಹ ವಾಸ್ಕೋಡಿಗಾಮ, ಆತನ ಜಲಮಾರ್ಗ ಯಾವ ಥರ ಇತ್ತು, ಇವೆಲ್ಲ ವಿಷಯಗಳನ್ನು ಇವತ್ತಿನ ಕ್ಲಾಸ್ನಲ್ಲಿ ಅಧ್ಯಯನ ಮಾಡೋಣ. One more thing I would like to tell you, sir, some time I using English also, because English medium ಹುಡುಗರಿಗೂ ಕೂಡ ನನ್ನ ಈ ಕ್ಲಾಸ್ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ I quite using English, okay? I think there is no any problem for any word any. ನೋಡಿ, innovation, I mean to say invention of New Sea Route. Invention of New Sea Route ಅಂದ್ರೇನು? ಹೊಸ ಜಲಮಾರ್ಗಗಳನ್ನು ಕಂಡುಹಿಡಿಯೋದು. ಹೊಸ ಜಲಮಾರ್ಗಗಳನ್ನು ಕಂಡುಹಿಡಿಯೋದು. ಸರ್, ಯಾಕೆ ಜಲಮಾರ್ಗಗಳನ್ನು ಕಂಡುಹಿಡಿಯಲು ಮುಂದಾದೆವು ನಾವು ಅಂತಂದರೆ, ಫೋರ್ಟೀನ್ ಫಿಫ್ಟಿ ತ್ರೀದಾಗ ಒಂದು ದೇಶ ಕಾನ್ಸ್ಟೆಂಟಿನೋಪಲ್ ಅಂತ ಹೇಳಿ, ಈಗ ಅದರ ದೇಶದ ಹೆಸರು ಇಸ್ತಾಂಬುಲ್ ಅಂತ ಹೇಳಿ ಹೇಳ್ತಾರೆ. ಆ ಇಸ್ತಾಂಬುಲ್ ಏನಾಗಿತ್ತು? ಏಷ್ಯಾ ಮತ್ತು ಯುರೋಪ್ ದೇಶಗಳ ನಡುವಿನ ಭೂಮಾರ್ಗವಾಗಿತ್ತು. Just think it is a Istanbul today. Earlier days it was calling Constantinople. Constantinople ಏನಾಯಿತು? ಫೋರ್ಟೀನ್ ಫಿಫ್ಟಿ ತ್ರೀದಾಗ ಟರ್ಕ್ರು, ಅಟೋಮನ್ ಟರ್ಕ್ ಅಂತ ಹೇಳಿ ಕರಿತೀವಿ, ಇವ್ರು ಬಂದ್ಬಿಟ್ಟು ಏಷ್ಯಾ ಮತ್ತು ಯುರೋಪಿನ ನಡುವಿನ ಭೂಮಾರ್ಗವಾದಂತಹ ಈ ಕಾನ್ಸ್ಟೆಂಟಿನೋಪಲ್ ಮೇಲೆ ತಮ್ಮ ಹಿಡಿತವನ್ನು ಸಾಧಿಸುವರು. ಅಂದ್ರೆ Constantinople captured by Ottoman Turks. ಯಾವಾಗ ಅಟೋಮನ್ ಟರ್ಕ್ಸ್ ಈ ಕಾನ್ಸ್ಟೆಂಟಿನೋಪಲ್ ಅನ್ನ ಕ್ಯಾಪ್ಚರ್ ಮಾಡಿದ್ರು, ಆವಾಗ ಏಷ್ಯಾದಿಂದ ಯುರೋಪ್ಕ, ಯುರೋಪದಿಂದ ಏಷ್ಯಾಕ ಎಕ್ಸ್ಪೋರ್ಟ್ ಇಂಪೋರ್ಟ್ ಆಗುವಂತಹ ವಸ್ತುಗಳ ಮೇಲೆ ರೀ ಹೆವಿ ಟ್ಯಾಕ್ಸ್ ಹಾಕಲ್ಕತ್ರು. ಈ ಹೆವಿ ಟ್ಯಾಕ್ಸ್ ಹಾಕೋದ್ರಿಂದ ಏಷ್ಯಾ ಮತ್ತು ಯುರೋಪಿನ ಟ್ರೇಡರ್ಸ್ಗಳಿಗೆ ಲಾಸ್ ಆಗ್ಲಕತ್ತಿತ್ತು.
ಹೆವಿ ಟ್ಯಾಕ್ಸ್ ಪೇ ಮಾಡೋದ್ರಿಂದ ಬರೋ ಇನ್ಕಮ್ದಾಗ ಏನಾಗ್ತದ? ಕಟ್ ಆಫ್ ಆಗ್ತದ, ಹಾಗಾಗಿ ಲಾಸ್ ಆಗ್ತದ. ಈ ಒಂದು ಹದಿನಾಲ್ಕುನೂರ ಐವತ್ಮೂರರ ಅಟೋಮನ್ ಟರ್ಕರು ಕಾನ್ಸ್ಟೆಂಟಿನೋಪಲ್ ಮೇಲೆ ತಮ್ಮ ಹಿಡಿತ ಸಾಧಿಸಿದ್ದೇ ಹೊಸ ಜಲಮಾರ್ಗಗಳನ್ನ ಕಂಡುಹಿಡಿಯಲು ಒಂದು ದೊಡ್ಡ ತಿರುವು ಉಂಟು ಮಾಡತ್ ನೋಡ್ರಿ. ಅವಶ್ಯಕವಾಗಿ ಜನ ಬೇಕಾಯ್ತು. ಏನ್ ಸರ್, ಯುರೋಪಿನ ಜನ ನಮ್ಮ ಏಷ್ಯಾಗ್ ಬಂದು ನಮ್ಮ ಸ್ಪೈಸಿ ಫುಡ್ಸ್ ಅನ್ನ ಯುರೋಪ್ದಾಗ ಹೋಗಿ ಬೇಜಾನ್ ಮಾರಾಟ ಮಾಡೋರು, ಬೇಜಾನ್ ಆದಾಯ ಸಂಪಾದಿಸೋರು. ಆ ಆದಾಯದ ಮೇಲೆ ಹೊಡೆತ ಬಿದ್ದಿದ್ದೇ ಯಾವಾಗ? ಈ ಫೋರ್ಟೀನ್ ಫಿಫ್ಟಿ ತ್ರೀದಾಗ ಅಟೋಮನ್ ಟರ್ಕರು ಕಾನ್ಸ್ಟೆಂಟಿನೋಪಲ್ ಮೇಲೆ ಹಿಡಿತ ಸಾಧಿಸಿದ ಮೇಲೆ ಈ ಆ- ಆಮದು ಮತ್ತು ರಫ್ತು ಆಗುವಂತಹ ಈ ಮಾರ್ಗದ ಮೂಲಕ ಆಮದು ಮತ್ತು ರಫ್ತು ಆಗುವಂತಹ ವಸ್ತುಗಳ ಮೇಲೆ ಹೆಚ್ಚಿನ ತೆರಿಗೆ ಹಾಕೋದ್ರ ಮೂಲಕ. ಹಾಗಾಗಿ ಇಲ್ಲಿ ಯುರೋಪಿನ ವ್ಯಾಪಾರಸ್ಥರಿಗೆ ಬರುವಂತಹ ಲಾಭದ ಮೇಲೆ ದೊಡ್ಡ ಹೊಡೆತ ಬಿತ್ತು. ಹಾಗಾಗಿ ಯುರೋಪಿಯನ್ನರು ಏನ್ ಮಾಡಕ್ಕೆ ಆರಂಭಿಸಿದ್ರು? ಏಷ್ಯಾಕ ಹೊಸ ಜಲಮಾರ್ಗವನ್ನ ಕಂಡುಹಿಡಿಯಲು ಮುಂದಾದರು. ಕ್ಲಿಯರ್? ಓಕೆ ಸರ್, ನೋಡಿ, ಫೋರ್ಟೀನ್ ಫಿಫ್ಟಿ ತ್ರೀ ಆಯ್ತು. ಅವಾಗ ಸರ್, ಜಲಮಾರ್ಗ ಕಂಡುಹಿಡಿಯೋದು ಅಷ್ಟೊಂದು ಸುಲಭದ ಮಾತಾಗಿದ್ದಿಲ್ಲ. ಯಾಕಂದ್ರ ಯುರೋಪಿಯನ್ರು ಏನು ವಿಚಾರ ಮಾಡ್ತಿದ್ರು? ಅರ್ತ್ ಈ ಥರ ಫ್ಲಾಟ್ ಅದ ಅಂತ ತಿಳ್ಕೊಂಡಿದ್ರು. Earth, it is a flat. ಇಲ್ಲಿ ಹಡಗ ತೊಗೊಂಡು ಬಂದ್ ಬಂದ್ ಬಂದು ಇಲ್ಲೇನು ಬರ್ತದ? ಎಂಡ್ ಬರ್ತದ, ಡೀಪ್ ಎಡ್ಜ್ ಅದ. ಡೀಪ್ ಎಡ್ಜ್ ತೆಳಗ್ ಬಿದ್ದೇವು ಅಂದ್ರೆ ಇಲ್ಲೇನದ? ಹೆಲ್ ಅದ, ನರಕ ಅದ. ಎಸ್, ಸಮುದ್ರದ ಮೂಲಕ ನಾವು ಹಿಂಗೆ ಹೋಗ್ತಾ ಹೋಗ್ತಾ ಹೋದೆವು ಅಂದ್ರೆ ಅಲ್ಲ ಭೂಮಿ ಎಂಡ್ ಆಗ್ತದ. ಎಂಡ್ ಅಲ್ಲಿ ತೆಳಗ್ ಬಿದ್ದೆವು, ಡೀಪ್ ಎಡ್ಜ್ ತೆಳಗ್ ಬಿದ್ದೆವು ಅಂದ್ರೆ ಅಲ್ಲ ಏನದ? ನರಕ ಅದ, ನಾವು ಸತ್ತು ಹೋಗ್ಬಿಡ್ತೀವಿ ಅಂತ. ಹಾಗಾಗಿ ಯುರೋಪಿಯನ್ನರು ಅತಿ ದೂರವಾದಂತಹ ಜಲಮಾರ್ಗದ ಕಂಡು ಹಿಡಿಯಲು ಅವರು ಟ್ರೈನೇ ಮಾಡಿದ್ದಿಲ್ಲ. They did not ever never tried to have a long sea voyages because of this kind of concept they had in their mind. Okay, actually, see here, in our India, uh, Gupta ಏಜ್ದಾಗೆ ನೋಡ್ತೀವಿ ನಾವು. Aryabhata said earth is spherical. Yes, Aryabhata prove ಮಾಡ್ಯಾರ ಅವಾಗ. ಏನಂತ? ಎಕ್ಲಿಪ್ಸ್ಗಳು ನೋಡಿ ಅರ್ತ್ is spherical ಅಂತ ಅವಾಗ ಹೇಳ್ಯಾರ. ಇವ್ರಿಗೆ ನೋಡ್ರಿ, ಹದಿನೈದನೇ ಶತಮಾನದವರೆಗೂ ಯುರೋಪಿಯನ್ನರಿಗೆ ಭೂಮಿ ಗೋಳಾಕಾರವಾಗಿದೆ ಅನ್ನೋದು ಗೊತ್ತಿದ್ದಿದ್ದಿಲ್ಲ, ಜಿಯಾಡ್ ಶೇಪ್ದಾಗ ಅದ ಅನ್ನೋದು ಗೊತ್ತಿದ್ದಿದ್ದಿಲ್ಲ. ಇರ್ಲಿ, ಗೊತ್ತಿತ್ತೋ ಗೊತ್ತಿದ್ದಿಲ್ಲೋ, ಬಟ್ ಅವ್ರು ಮಾತ್ರ ಹೆದರ್ತಾ ಇದ್ರು. ಯಾಕಂದ್ರೆ ಮುಂದೊಂದು ಏನ್ ಬರ್ತದ? ಡೀಪ್ ಎಡ್ಜ್ ಬರ್ತದ, ಅಲ್ಲಿ ಬಿದ್ದೆ ಅಂದ್ರೆ ಹೆಲ್ ಅದ ಅಂತ ಹೇಳಿ. ಹಾಗಾಗಿ ಬಟ್ ಈಗೇನಾಯ್ತು? ಫೋರ್ಟೀನ್ ಫಿಫ್ಟಿ ತ್ರೀದಾಗ Ottoman Turks when captured Constantinople and European start to face loss. ಈಗ ಆ ಯುರೋಪಿನ ವ್ಯಾಪಾರಸ್ಥರಿಗೆ ಹೊಸ ಜಲಮಾರ್ಗ ಕಂಡುಹಿಡಿಯೋದು ಅವಶ್ಯಕವಾಯಿತು. ಡೀಪ್ ಎಡ್ಜ್ ಬಂದ್ರು ಬಂತು, ಮೂವ್ ಮಾಡಾಮಿ ಅಂತ ಹೇಳಿದ್ರು, ಹೋಗಾಮಿ ಅಂತ ಹೇಳಿದ್ರು. ಆಯ್ತಾ ಸರ್? ಹೋಗ್ಬೇಕಾದಾಗ ನಾವು ಇಲ್ಲಿವರೆಗೂ ಲಾಂಗ್ ಸಿ ವಯೇಜಸ್ಸೇ ಕಂಡಕ್ಟ್ ಮಾಡಿಲ್ಲ. ಅದಕ್ಕೆ ಎಂಥ ಶಿಪ್ ಬೇಕು, ಅದಕ್ಕೆ ಏನೇನು ಇಕ್ವಿಪ್ಮೆಂಟ್ಸ್ ಬೇಕು, ನ್ಯಾವಿಗೇಷನ್ ಏನು ಬೇಕು, what the tools we need, what the assets we need to conduct long sea voyages, ಇದ್ರ ಬಗ್ಗೆ ಐಡಿಯಾ ಇದ್ದಿದ್ದಿಲ್ಲ. ಫಸ್ಟ್ ಟೈಮ್ ಪೋರ್ಚುಗೀಸದ ಒಬ್ಬ ಪ್ರಿನ್ಸ್ ಯಾರು? ಹೆನ್ರಿ ಅಂತ ಹೇಳಿ, ಪ್ರಿನ್ಸ್ ಹೆನ್ರಿ. ಎಸ್, ಆತ ಏನು ಮಾಡಿದ್ರಿ, ವರ್ಲ್ಡ್ದಾಗ ಎಲ್ಲೆಲ್ಲಿ ಈ ಲಾಂಗ್ ಸಿ ವಯೇಜಸ್ ಕಂಡಕ್ಟ್ ಮಾಡಲ್ಲಿ, ಅಂದ್ರೆ ದೂರದ ಸಮುದ್ರ ಮಾರ್ಗಗಳನ್ನ ಕಂಡು ಹಿಡಿಯುವಲ್ಲಿ, ಸೊ ದೂರದ ಸಮುದ್ರದ ಮಾರ್ಗದ ಮೂಲಕ ಪ್ರಯಾಣ ಮಾಡುವಲ್ಲಿ ಬಳಸುವಂತಹ ವಸ್ತುಗಳಾಗಿರ್ಬೋದು, ಪಡೆದಂತಹ ಜ್ಞಾನ ಆಗಿರ್ಬೋದು, ಒಂದು ಕಡೆಗೆ ಏನು ಮಾಡಕತ್ರಿ, ಅಸೆಂಬಲ್ ಮಾಡ್ಲಕತ್ತ. Yes, gathered all world long sea voyages knowledge ಒಂದು ಕಡೆಗೆ ತಂದಿಡ್ಲಕತ್ತ. ಫಸ್ಟ್ ಆಸ್ಟ್ರೋಲೋಬ್ ತಂದ, ಆಮೇಲೆ ನ್ಯಾವಿಗೇಷನ್ ಟೂಲ್ ತಂದ. ಸರ್, ಈ ಥರ ಒಂದೊಂದು ಒಂದೊಂದು ಕಲೆಕ್ಟ್ ಮಾಡಕತ್ತ. ನ್ಯಾವಿಗೇಷನ್ ಟೂಲ್ ಅಂದ್ರೆ ದಿಕ್ಕು ತೋರಿಸ್ತದೆ ರೀ. ನೀವು ಸಮುದ್ರದಾಗ ಹೋದ್ರೆ ತಿಳ್ಕೊರಿ, ಕಂಟಿ ಕಂಟಿನ್ಯೂ ಸಮುದ್ರ ಹಡಗದಾಗ ಹೋದ್ರೆ ಅಂದ್ರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅನ್ನೋದೇ ಗೊತ್ತಾಗಲ್ಲ. ಯಾಕಂದ್ರೆ ಎಲ್ಲ ಕಡೆಗೆ ಏನದ, ನೀರೇ ನೀರದ. ಹಾಗಾಗಿ ಎಲ್ಲೇನು ಬೇಕಾಗ್ತದ, ಒಂದು ದಿಕ್ಸೂಚಿ ಬೇಕಾಗ್ತದೆ. ಇಂಥವು ದಿಕ್ಸೂಚಿ, ಮ್ಯಾಪ, ಓಕೆ, ಯಾ ಏನು ಟೈಮಿಗೆ ನಾವು ಯಾವ ಡೈರೆಕ್ಷನ್ದಾಗ ಸಮುದ್ರದಲ್ಲಿ ಹೋದೆವು ಅಂತಂದ್ರೆ ನಮ್ಮ ಗುರಿ ಮುಟ್ತೀವಿ. ಯಾಕಂದ್ರೆ ಕೆಲವೊಂದ್ಸಲ ಅಲೆಗಳು ಏನಿರ್ತಾವ್ರಿ, ನಮ್ಮ ಅಪೋಸಿಟ್ ಇರ್ತಾವ. ನಾವು ಮುಂದೆ ಹೋಗ್ತಿರ್ತೀವಿ, ಅವು ನಮ್ಮ ಅಪೋಸಿಟ್ ಬರ್ತಾ ಇದ್ದಾಗ ನಮ್ಮ ಹಡಗ ಮೂಮೆಂಟೇ ಆಗಲ್ಲ. ಹಾಗಾಗಿ ಯಾವ ಸೀಸನ್ದಾಗ ಏನು ಟೈಮಿಗೆ ಅಲೆಗಳು ಯಾವ ಡೈರೆಕ್ಷನ್ದಾಗ ಇರ್ತಾವ, ಇಂಥವೆಲ್ಲ ಅಲ್ರಿ ವಿಷಯಗಳನ್ನ ಸಂಗ್ರಹ ಮಾಡಕತ್ತ ಹೆನ್ರಿ. ಸರ್, ಈ ಪೋರ್ಚುಗೀಸರ ರಾಜ ಹೆನ್ರಿ ಸಂಗ್ರಹಿಸಿದ ನಾಲೆಜ್ ಮೇಲೆ ರೀ ಅನೇಕ ನ್ಯಾವಿಗೇಟರ್ಸ್ ತಮ್ಮದು ಈ ನ್ಯಾವಿಗೇಷನ್ ಅನ್ನ ಸ್ಟಾರ್ಟ್ ಮಾಡಿದ್ರು ನೋಡ್ರಿ. ಹಾಗಾಗಿಯೇ ಈ ಪ್ರಿನ್ಸ್ ಹೆನ್ರಿಗೆ ಏನಂತ ಕರೀತಾರೆ ಅಂದ್ರಲ್ರಿ, ಫಾದರ್ ಆಫ್ the navigations ಅಂತ ಹೇಳಿ ಕರೀತಾರೆ. ಆಯ್ತಾ? ಸಮುದ್ರ ಪ್ರಯಾಣದ ಫಾದರ್ ಅಂದ್ರೆ ಪಿತಾಮಹ ಅಂತ ಹೇಳಿ ಕರೀತಾರೆ. ಸಮುದ್ರ ಪ್ರಯಾಣದ ಪಿತಾಮಹ Henry Navigator. He was also from Portugal. ಇನ್ನೊಂದು ಹೇಳ್ತೀನಿ ನಿಮಗೆ, ಹೊಸ ಜಲಮಾರ್ಗಗಳನ್ನು ಕಂಡುಹಿಡಿಯಲು ಯುರೋಪ್ದಾಗೆ ರೀ ಪೋರ್ಚುಗೀಸರದು, ಸ್ಪೇನ್ದು, ಇಟಾಲಿದು ಈ ಮೂವರದು ರೋಲ್ ಭಾಳ ಅದ. ಅತಿ ಹೆಚ್ಚು ಮೂವರದಾಗ ಯಾರ್ದು? ಪೋರ್ತುಗಾಲ್ ಅಥವಾ ಪೋರ್ಚುಗೀಸರದ್ದು ಜಾಸ್ತಿ ಇದೆ. ಆಯ್ತಾ? Okay, it is all about innovation, New Sea Route. Ottoman Turks captured, Henry Navigator start to boost up it. ನೋಡೋಣ next. Oh shit, sorry for inconvenient. ಏನು ಮಾಡಪ್ಪಿಲ್ಲ.
ಸರ್, ಹೊಸ ಜಲಮಾರ್ಗಗಳನ್ನು ಕಂಡುಹಿಡಿಯಲಿ ಒಂದು ದೊಡ್ಡ ಮಟ್ಟದ ಸಾಹಸಕ್ಕೆ ಕೈ ಹಾಕಿದ ಯಾರು ಅಂತಂದ್ರಲ್ರಿ, ಬಾರ್ತೊಲೋಮಿಯಾ ಬಿ ಡಯಾಸ್ ಅಂತ ಹೇಳಿ. ಯಾರ್ರಿ? Bartholomew B Dias. B Dias, he lay down a big foundation for long sea voyages to invent new sea route for new worlds. Yes, ಹೊಸ ಹೊಸ ಪ್ರಪಂಚಗಳನ್ನ ಕಂಡುಹಿಡಿಯಲು ಬಾರ್ತೊಲೋಮಿಯಾ ಬಿ ಡಯಾಸ್ ಒಂದು ದೊಡ್ಡ ಅಡಿಪಾಯನೆ ಹಾಕದ ಫೋರ್ಟೀನ್ ಏಯ್ಟಿ ಏಟ್ದಾಗ. ಫೋರ್ಟೀನ್ ಏಯ್ಟಿ ಏಟ್ದಾಗ ಬಾರ್ತೊಲೋಮಿಯಾ ಬಿ ಡಯಾಸ್. ಸರ್, ಎಲ್ಲಿದವ್ರು ಇವ? ಈತನು ಕೂಡ ಪೋರ್ತುಗಾಲ್ದವನೇ. Where is he was from? He was from also Portugal. ಏನ್ ಮಾಡುತ್ತೆ ಸರ್ ಇವ? ನೋಡಿ, very interesting. Portugal, Bartholomew B Dias. ನೋಡಿ ಏನ್ ಮಾಡ್ತಾನೆ, ಪೋರ್ತುಗಾಲ್ನಿಂತ ಇಲ್ಲಿಂತ ಬಿಟ್ಬಿಡ್ತಾನೆ. Start to conduct long sea voyages. ಬಗದಂಗೆ ಬಿಟ್ಬಿಡ್ತಾನೆ. ಇಲ್ಲಿದು ಇಲ್ಲಿ ಬಂದು ಇಲ್ಲಿ ಬಂದು ಮುಟ್ತಾನೆ ಸೌತ್ ಆಫ್ರಿಕಾಕ್ಕೆ. ಸೌತ್ ಆಫ್ರಿಕಾಕ್ಕೆ ಬಂದು ಮುಟ್ತಾನೆ. ಸೌತ್ ಆಫ್ರಿಕಾದ ದಕ್ಷಿಣ ತುದಿ ಇಲ್ಲಿ ಬಂದು ಮುಟ್ತಾನೆ. ಇಲ್ಲಿ ಬಂದು ಮುಟ್ಟಿ ನೋಡ್ತಾನೆ, ಮುಂದೆ ದೊಡ್ಡ ಸಮುದ್ರನೇ ಇದೆ, ಇಂಡಿಯನ್ ಓಷಿಯನ್ ಇದೆ ಮುಂದೆ. ಬಟ್ ಇಂಡಿಯನ್ ಓಷಿಯನ್ ಅದ ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ದೊಡ್ಡ ಸಮುದ್ರ ಅನ್ನೋದು ಗೊತ್ತು ಅವ್ರಿಗೆ. ಇಲ್ಲಿ ಬಂದು ಪೋರ್ತುಗಾಲ್ ನಿಂತ ಡಯಾಸ ಇಲ್ಲಿ ದಕ್ಷಿಣ ಆಫ್ರಿಕಾಕ್ಕೆ ಬಂದು ನಿಲ್ತಾನೆ. ಅಲ್ಲಿ ಈತನ ಸಂಗಡಿಗರು ಏನು ಬಂದಿರ್ತಾರ ನೋಡ್ರಿ, ಅವರು ಈತನೊಂದಿಗೆ ಜಗಳ ಕಾಯ್ತಾರೆ. ಏನಕ್ಕ ಅಂತಂದ್ರೆ ಅವ್ರ ತಲೆ ಒಂದದಲ್ಲ, ಏನಿದೆ, ಭೂಮಿ ಚಪ್ಪಟೆಯಾಗಿದೆ, ಮುಂದೆ ಹೋದ್ರೆ ಎಲ್ಲದ. ಇಲ್ಲಿ ಬಂದಿರ್ತಾರೆ, ಬೇಜಾನ್ ಸ್ಟ್ರಾಂಗ್ ಸ್ಟಾರ್ಮ್, ಬಿರುಗಾಳಿ ಬೀಸ್ತಾ ಇರ್ತದೆ, ಅಲೆಗಳು ದೊಡ್ಡ ಆಗ್ತಾ ಇರ್ತವೆ, ಅವ್ರಿಗೆ ಪ್ಯಾನಿಕ್ ಆಗ್ಬಿಡ್ತಾರ. ಓ, ಮುಂದೆ ಹೋದಾಗ ಏನಾಗ್ತದ, ಡೀಪ್ ಎಡ್ಜ್ ಬರ್ಬೋದು, ಅಲ್ಲಿ ಹೋಗಿ ನಾವು ಬೀಳ್ಬೋದು, ಅಲ್ಲಿ ನರಕ ಅದ, ಮುಂದೆ ಹೋಗೋದೇ ಬೇಡ ಅಂತ ಹೇಳ್ಕಿಸಲ್ರಿ ಬಾರ್ತಲೋಮಿಯ ಬಿ ಡಯಾಸಿಂದ ಸಂಗಡಿಗರೆಲ್ಲ ಅಲ್ರಿ ಡಯಾಸಿಗೆ ವಾಪಸ್ ಹೋಗೋ ನಡಿ ಅಂತ ಹೇಳಿ ಫೋರ್ಸ್ ಹಾಕ್ತಾರ. ಬಟ್ ಬಿ ಡಯಾಸಿಗೆ ಇಷ್ಟನೇ ಇರಲ್ಲ, ಮುಂದೆ ಹೋಗೋಣ ಅಂತ ಈತ ಸಂಗಡಿಗರೆಲ್ಲ ಇಲ್ಲ ನಾವು ಬರೋಲ್ಲ ಅಂತ ಅವರು. ಲಾಸ್ಟಿಗೆ ಏನಾಯ್ತು ಅಂತಂದ್ರೆ ಸಂಗಡಿಗರೆಲ್ಲ ನೀ ಹೋತೇನು ಹೋಗಪ್ಪ, ನಾವು ಬರಲ್ಲ ಅಂತ ಹೇಳ್ಬಿಟ್ರು. ಅವಾಗ ಬಾರ್ತಲೋಮಿಯ ಡಯಾಸ್ ಅನಿವಾರ್ಯವಾಗಿ ಈ ದಕ್ಷಿಣ ಆಫ್ರಿಕಾದ ದಕ್ಷಿಣ ತುದಿಯಿಂದ ವಾಪಸ್ ಹೋಗುವಂತಹ ಸಿಚುವೇಶನ್ ಬಂದ್ಬಿಡ್ತದ. ಇಲ್ಲಿ ನಿಂತು ನೋಡ್ತಾನ್ರಿ, ದೊಡ್ಡ ಸಮುದ್ರ, ಎಸ್ ಇದು ಕ್ರಾಸ್ ಮಾಡಿದ್ರೆ ನಮಗೆ ಒಂದು ಇನ್ನೊಂದು ಭೂಮಿ ಸಿಗುತ್ತದ ಅಂತ ಹೇಳಿ ಡಯಾಸ್ಗ ಅನ್ಸಿರ್ತದ. ಅದಕ್ಕಾಗಿ ಏನಂತ ಗೊತ್ತಲ್ಲ, there is a hope could have a new land ಅಂತ ಹೇಳ್ತಾನೆ. ಮುಂದೆ ಹೋದ್ರೆ ನಮಗೆ ಒಂದು ಹೊಸ ಭೂಮಿ ಸಿಗ್ತದ ಅಂತ ನನ್ನ ಅನಿಸಿಕೆ ಅಂತ ಈ ಮಾತಂತ ನೋಡ್ರಿ. ಈ ಮಾತಂದಿದ್ದಕ್ಕೆ ಈ ಸೌತ್ ಆಫ್ರಿಕಾದ ದಕ್ಷಿಣ ತುದಿದಾಗಿಲ್ರಿ ಅವ್ ಎಲ್ಲಿ ಅಂತಂದ ನೋಡ್ರಿ, ಆ ಭೂಮಿಗೆ ಆ ಪ್ರದೇಶಕ್ಕೆ ನಂತರ ಕೇಪ್ ಆಫ್ ಗುಡ್ ಹೋಪ್ ಅಂತ ಹೇಳಿ ಕರೀತಾರೆ ಇನ್ನುವರೆಗೂ. Good Hope, we have good hope to Reach a new land just ahead. Just ಮುಂದಕ್ಕೆ ಹೋದ್ರೆ ನಮ್ಗೆ ಏನದ ನ್ಯೂ ಲ್ಯಾಂಡ್ ಸಿಗ್ತದ ಅಂತ ಹೇಳಿ ಹೋಪ್ ಅದ ಅಂದಿರ್ತಾನ್ರಿ. ಅದಕ್ಕಾಗಿ ದಕ್ಷಿಣ ಆಫ್ರಿಕಾದ ದಕ್ಷಿಣ ತುದಿಗೆ ಏನದ ಕೇಪ್ ಆಫ್ ಗುಡ್ ಹೋಪ್. ಆಯ್ತಾ? ನಿಮ್ಗೆ ಇನ್ನೊಂದು ಹೇಳ್ತೀನಿ ನಿಮಗೆ, ಆತನಿಗೆ ಆ ಹೋಪ್ ಯಾಕೆ ಬರ್ತದ, ಕಾನ್ಫಿಡೆಂಟ್ ಆಗಿ ಯಾಕೆ ಇರ್ತಾನ ಅಂತಂದ್ರಲ್ರಿ, ಆತ ನೋಡ್ತಾ ಇರ್ತಾನೆ, ಪಕ್ಷಿಗಳು ಈ ತರ ಹೋಗ್ತಾ ಇರ್ತವೆ. ಅವ್ರ ಪಕ್ಷಿಗಳು ಎಲ್ಲಿ ಹೋಗ್ತಾವ? ಭೂಮಿದಲ್ಲಿ ಹೋಗ್ತಾವ, ಸಮುದ್ರದಾಗಂತವು ಊಟ ಸಿಗಲ್ಲ, ಆಹಾರ ಸಿಗಲ್ಲ. ಈ ಕಡೆ ಹೋಗ್ತಾ ಇದಾವೆ ಅಂತಂದ್ರೆ ಆ ಕಡೆ ಏನದೆ ಭೂಮಿ ಇದ್ದೇ ಇದ್ದಿರ್ತದ ಅಂತ ಹೇಳಿ ಕಿಸಿಲ್ರಿ ಊಹೆ ಮಾಡ್ತಾನೆ. ಆತನ ಊಹೆ ಸರಿಯಾಗಿ ಇರ್ತದೆ. ಆದ್ರೆ ಅನ್ಫಾರ್ಚುನೇಟ್ಲಿ ಅವ್ನ್ bad luck, could not continue it. He start to retain Portugal. Next ಬರ್ರಿ, ಬಾರ್ತೊಲೊಮಿಯೋ ಬಿ ಡಯಾಸ್ ಇಲ್ಲಿವರೆಗೂ ಆತ ಸಮುದ್ರ ಮಾರ್ಗ ಕಂಡಿಡ್ದಪ್ಲೆ. ಇಲ್ಲಿವರೆಗೂ, ಇಲ್ಲಿದು ದಕ್ಷಿಣ ಆಫ್ರಿಕಾದವರೆಗೂ ಸಮುದ್ರ ಮಾರ್ಗ ಕಂಡಿಡ್ದಪ್ಲೆ ಅವ. ಓಕೆ, ನೋಡೋಣ ಮುಂದೆ. ಕ್ರಿಸ್ಟೋಫರ್ ಕೊಲಂಬಸ್ ಅಂತ ಹೇಳಿ ಬರ್ತಾನ್ರಿ ಹದಿನಾಲ್ಕುನೂರ ತೊಂಬತ್ತೆರಡಕ್ಕೆ. ಕ್ರಿಸ್ಟೋಫರ್ ಕೊಲಂಬಸ್ ಆ ಜಾತ್ರೆಗ ಅದು ಹಡಗಕ್ಕ ಏನಂತ ಹೆಸರು ಕೊಟ್ಟಿರ್ತಾರ? ಕೊಲಂಬಸ್ ಅಂತ ಹೆಸರು ಕೊಟ್ಟಿರ್ತಾರ ನೋಡ್ರಿ, ಇವ್ರ ಹೆಸರ ಮೇಲೆ ಅದ ನೋಡ್ರಿ ಕ್ರಿಸ್ಟೋಫರ್ ಕೊಲಂಬಸ್ ಅಂತ. ಎಲ್ಲಿದವ್ರು sir? Spain. He was from Spain. ಹದಿನಾಲ್ಕುನೂರ ತೊಂಬತ್ತೆರಡಕ್ಕ ಈತ ಏನ್ ಮಾಡ್ತಾನೆ? ಹೊಸ ಜಲಮಾರ್ಗಗಳನ್ನ ಕಂಡು ಹಿಡಿದು ಭಾರತವನ್ನ ಮುಟ್ಟಿ ದುಡ್ಡನ್ನು ಸಂಪಾದಿಸಬೇಕೆನ್ನುವ ಆಸೆಯಿಂದ ಕೊಲಂಬಸ್ ಸ್ಪೇನ್ ಅನ್ನ ಹದಿನಾಲ್ಕುನೂರ ತೊಂಬತ್ತೆರಡಕ್ಕೆ ಬಿಟ್ಟು ಬಿಡ್ತಾನೆ ಹಡಗದಾಗ. ಸ್ಪೇನ್ ನಿಂತ ಹಡಗದ ಬಿಟ್ಬಿಡ್ತಾನೆ ಕೊಲಂಬಸ್. ನೋಡ್ರಿ, ಕೊಲಂಬಸ್ ಏನ್ ಮಾಡ್ತಾನೆ, ಹೆಂಗ್ ಗೊತ್ತಾ ನೋಡ್ರಿ, ಇವ ಬಿ ಡಯಾಸ್ ಹೋಗದಂತಹ ಡೈರೆಕ್ಷನ್ ಹೋಗಲ್ಲ ಇವ. ಇವ ಯಾವ ಡೈರೆಕ್ಷನ್ ಹೋಗ್ತಾನ್ರಿ? ಸೀದಾ ಹೋಗ್ಬಿಡ್ತಾನೆ ಸ್ಪೇನ್ ನಿಂತ. ಸ್ಪೇನ್ ಟು ಡೈರೆಕ್ಟ್ ಇಲ್ಲಿ ಬಂದ್ಬಿಡ್ತಾನೆ. ಅಟ್ಲಾಂಟಿಕ್ ಓಷನ್ ಕ್ರಾಸ್ ಮಾಡಿ ಇಲ್ಲಿ ಬಂದ್ಬಿಡ್ತಾನೆ. ಅಟ್ಲಾಂಟಿಕ್ ಓಷನ್ ಕ್ರಾಸ್ ಮಾಡೋದು ದೊಡ್ಡದಾಗಿತ್ತು ಅವನಿಗೆ. ಓಕೆ, ಇಲ್ಲಿ ಐಲ್ಯಾಂಡ್ಸ್ ಅವ, ಇಲ್ಲಿ ಐಲ್ಯಾಂಡ್ಸ್ ಅವ ರೀ. ಆ ಐಲ್ಯಾಂಡ್ಸಿಗೆ ಬಂದು ಮುಟ್ತಾನೆ. ಬಹಮಾಸ್ ಐಲ್ಯಾಂಡ್ಸ್, ಕೆರೆಬಿಯನ್ ಐಲ್ಯಾಂಡ್ಸ್ ಅಂತ ಕರಿತೀವಿ ನಾವು. ಆ ಐಲ್ಯಾಂಡ್ಸ್ ಹೋಗಿ ಬಂದು ನಿಂದಿರ್ತಾನತ. ಅವನಿಗೆ ಒಟ್ಟು ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದಿತ್ತು ಕೊಲಂಬಸ್. ಬಂದು ಹೊಸ ಭೂಮಿ ಮೇಲೆ ಐಲ್ಯಾಂಡ್ಗಳ ಮೇಲೆ ಕಾಲಿಟ್ರಪ್ಲೆ ತಲೆಗೆ ಏನಿರ್ತದ, ಇಂಡಿಯಾ ಕಂಡುಹಿಡಿಯೋದಿರ್ತದ. ಜನ ನೋಡ್ತಾನ, ಕೆಂಪು ಮಾರಿ ಇರ್ತಾವ ಮಂದಿ, ಕೆಂಪು ಮಾರಿ, ಯಪ್ಪು ಏಟ್ರ ಕೆಂಪವಲ್ಲ ಅಂತನವ. ಅದಕ್ಕೆ ಇಂಗ್ಲೀಷ್ನಾಗ ಅಂತಾನ ರೆಡ್ ಇಂಡಿಯನ್ಸ್ ಅಂತ ಹೇಳಿ, ರೆಡ್ ಇಂಡಿಯನ್ಸ್ ಅಂತ ಹೇಳಿ. ಓ ರೆಡ್ ಇಂಡಿಯನ್ಸ್ ಅಂತ ಹೇಳ್ಬಿಡ್ತಾನೆ. ಇನ್ನಿವರೆಗೂ ಆ ಐಲ್ಯಾಂಡ್ಸ್ ಇರ್ದಾಗ ಇರುವಂತಹ ಜನರಿಗೆ ಏನಂತ ಕರೀತಾರೆ? ರೆಡ್ ಇಂಡಿಯನ್ಸ್ ಅಂತ ಹೇಳಿ ಕರೀತಾರೆ. Yes, Columbus, when he stepped down in the Bahamas Island, he seen red people, so that he called them Red Indians. Till now they are called Red Indians. Dear students, one more interesting fact. Until his death, he didn't know it is not a India.
ಆತನ ಸಾವಿನವರೆಗೂ ಆತನಿಗೆ ಗೊತ್ತಿದ್ದಿದ್ದಿಲ್ಲ, ಆತ ಇಂಡಿಯಾಕ್ಕೆ ಬಂದು ಮುಟ್ಟಿಲ್ಲ. ಆತ ಏನಂತ ತಿಳ್ಕೊಂಡಿದ್ದವ? ಇಂಡಿಯಾಕ್ಕೆ ಬಂದು ಮುಟ್ಟಿನಿ ಅಂತ ತಿಳ್ಕೊಂಡಿದ್ದ ಆತ. ಆಯ್ತಾ? ಬಹಳಷ್ಟು ದಿನಗಳ ಕಾಲ he was thinking he reached India ಅಂತ ಹೇಳಿ. ಎನಿವೇ ನೋಡಿ, ಮುಂದೆ ಏನಾಗ್ತದ ನೋಡ್ರಿ. ಈತನ ಈ ಕೊಲಂಬಸ್ಸಂದು ಟ್ರಾವೆಲ್ ಸ್ವಲ್ಪ ಇನ್ನೊಬ್ಬ ಏನ್ ಮಾಡ್ತಾನ, ಕಂಟಿನ್ಯೂ ಮಾಡ್ತಾನ. ಕಂಟಿನ್ಯೂ ಮಾಡಿ ಅಮೇರಿಕಕ್ಕೆ ಹೋಗಿ ಮುಟ್ತಾನ. ಅಮೇರಿಕಕ್ಕೆ ಹೋಗಿ ಮುಟ್ಟಿ ಒಂದು ಕಾಂಟಿನೆಂಟೇ ಕಂಡು ಹಿಡಿತಾನವ. ಆಯ್ತಾ? ಆತನ ಹೆಸರ ಮೇಲೆ ಅಮೇರಿಕಾ ಅಂತ ಹೆಸರು ಬಿದ್ದದ ಈ ದೇಶಕ್ಕ, ಈ ಖಂಡಕ್ಕ. ಯಾರ ಹೆಸರು? ಅಮೆರಿಗೋ ವೆಸ್ಪುಸಿ. ಅಮೆರಿಗೋ ವೆಸ್ಪುಸಿ. ಆಯ್ತಾ? He just reached America and behalf of his step downing there, it named this continent as a America. ಅದ್ರ ಸಲುವಾಗಿ ಇದಕ್ಕಿಲ್ರಿ ಅಮೇರಿಕಾ ಅಂತ ಹೇಳಿ ಹೆಸರು ಬಂತು. ಆಯ್ತಾ? ನೆಕ್ಸ್ಟ್ ನೋಡಿ, ಕೊಲಂಬಸ್ ಆಯ್ತು ನೋಡ್ರಿ. ಬಾರ್ತೊಲೊಮಿಯಾ ಬಿ ಡಯಾಸ್ ಇಲ್ಲಿ ಬಂದ, ಕೊಲಂಬಸ್ ಇಲ್ಲಿ ಬಂದ, ಅಮೆರಿಗೋ ವೆಸ್ಪುಸಿ ಇಲ್ಲಿ ಬಂದ. ಓಕೆ, ಇವ್ರದ್ದೆಲ್ಲರದ್ದಾಯ್ತು. ನೆಕ್ಸ್ಟ್ ಬರ್ತಾನೆ ವಾಸ್ಕೋಡಿ ಗಾಮ. ವಾಸ್ಕೋಡಿ ಗಾಮ ಹದಿನಾಲ್ಕುನೂರ ತೊಂಬತ್ತೇಳಕ್ಕೆ. ವಾಸ್ಕೋಡಿ ಗಾಮ ಅಂದ ತಕ್ಷಣ ನಾವೆಲ್ಲ ಭಾಳ ಅಲರ್ಟ್ ಆಗ್ಬೇಕು, ಯಾಕಂದ್ರೆ ಸಿ ಇ ಟಿಗೆ ಇವನ್ ಮೇಲೆ ಹೆಚ್ಚಿನ ಕ್ವಶನ್ಗಳನ್ನ ಕೇಳ್ತಾರೆ. ವಾಸ್ಕೋಡಿ ಗಾಮನ ಮೇಲೆ ಹೆಚ್ಚಿನ ಪ್ರಶ್ನೆಗಳನ್ನ ಕೇಳ್ತಾರೆ. ಸರ್, ಈತ ಎಲ್ಲಿದವ್ರಿ? ಈತ ಆಲ್ಸೋ ಪೋರ್ತುಗಾಲ್ದವ. Where he was from? Portugal ಅಥವಾ ಪೋರ್ಚುಗೀಸ್. ಓಕೆ ಸರ್, ನೋಡಿ, ಎಂಟು ಜುಲೈ ಹತ್ತೊಂಬತ್ತು ನೂರ ಸಾರಿ ಹದಿನಾಲ್ಕು ನೂರ ತೊಂಬತ್ತೇಳಕ್ಕ ಫೋರ್ಟೀನ್ ನೈಂಟಿ ಸೆವೆನ್ಕ ಏಟ್ತ್ ಜುಲೈಗೆ start to conduct his voyages, navigation. Okay, eighth July fourteen ninety ಸೆವೆನ್ಗೆ start ಮಾಡ್ತಾನೆ. ಎಲ್ಲಿಂದ? ಪೋರ್ತುಗಾಲ್ನಿಂದ. ಯಾರು? Vasco da Gama. Sir ನೋಡಿ, he had four ship. ಆತನ ಹತ್ರ ನಾಲ್ಕು ಹಡಗುಗಳಿರ್ತಾವ. ನಾಲ್ಕು ಹಡಗುಗಳಾದಾಗ ಈ ಒಂದು ಫಸ್ಟ್ ಶಿಪ್, ಫ್ಲ್ಯಾಗ್ಶಿಪ್ ಅಂತ ಹೇಳ್ತಿರ್ತೀವಿ ಅದಕ್ಕೆ. ತಂದೆ ಜೆಂಡಾ ಹಚ್ಕೊಂಡು ಎದುರು ಹೋಗೋಣ. He was leading he was leading Okay sir, ನೋಡಿ, ಆ ಹಡಗದ ಹೆಸರು ಗ್ಯಾಬ್ರಿಯಲ್ ಅಂತ ಹೇಳಿ. ಆ ಹಡಗದ ಹೆಸರೇನ್ರಿ? ಗ್ಯಾಬ್ರಿಯಲ್. ನೆನ್ಪಿಟ್ಟಿರ್ರಿ, ಹಡಗದ ಹೆಸರು ಕೇಳಬಹುದು ನೋಡ್ರಿ, ಗ್ಯಾಬ್ರಿಯಲ್ ಅಂತ ಹೇಳಿ. ಸೊ ನಾಲ್ಕು ಹಡಗುಗಳು ತೊಗೊಂಡು ಸುಮಾರು ದಿನಗಳ ಕಾಲ ಸಮುದ್ರದಲ್ಲಿ ಹೋಗ್ಲಿಕ್ಕೆ ದುಡ್ಡು ಬೇಕಲ್ಲ, ಇದಕ್ಕೆಲ್ಲ ಸ್ಪಾನ್ಸರ್ ಮಾಡಿದ್ದು ಯಾರಪ್ಪ ಅಂದ್ರೆ ಇಲ್ರಿ ಕಿಂಗ್ ಮ್ಯಾನ್ಯುವಲ್ ಫಸ್ಟ್, ಪೋರ್ಚುಗೀಸರ್ ರಾಜ ಕಿಂಗ್ ಮ್ಯಾನ್ಯುವಲ್ ಫಸ್ಟ್ ಏನ್ ಮಾಡ್ತಾನೆ, ಇದಕ್ಕೆಲ್ಲ ಫಂಡಿಂಗ್ ಮಾಡಿರ್ತಾನೆ. ಇದಕ್ಕೆ ಸ್ಪಾನ್ಸರ್ಡ್ ಅಂತ ಹೇಳಿ ಕರಿತೀವಿ ನಾವು. ಓಕೆ, ಫಂಡಿಂಗ್ ಮಾಡಿರ್ತಾನೆ. ಸರ್ ನೋಡಿ, ಆತ same as same as ಬಾರ್ತೊಲೊಮಿಯ ಬಿ ಡಯಾಸ್ ಎಲ್ಲಿದ್ದ? ಬಾರ್ತೊಲೊಮಿಯ ಬಿ ಡಯಾಸ್ ಎಲ್ಲಿ ಬಂದಿದ್ದ? ಸೌತ್ ಆಫ್ರಿಕಾದ ದಕ್ಷಿಣ ತುದಿಗೆ ಬಂದಿದ್ ನೋಡ್ರಿ, ಬಂದು ನಿಂತಿಲ್ಲಿ. Yes, he reached here. He reached here. ಮುಂದೆ ಕಂಡಕ್ಟ್ ಮಾಡ್ಬೇಕಲ್ಲ. That was a big task for him. He did not panic, such like Bartholomew B. Dias. He met so many people. He met so many people. So many people ಅಂದ್ರೆ ಯಾರು? ಇಲ್ಲದ ನೋಡ್ರಿ, ಮಡಗಾಸ್ಕರ್, ಮುಂಬಾಸಾ, ಇಲ್ಲಿ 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 ಐಲ್ಯಾಂಡ್ಸ್ ಅವ್ರ ಇವು. ಈ ಇಲ್ಲಿ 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 ಐಲ್ಯಾಂಡ್ಸ್ ಇದ್ದವ್ರಿಗೆ ಹೋಗಿ ಭೇಟಿ ಆತನವ. ಏನದ ಮುಂದ, ಏನದ ಮುಂದ? He consult them. That gave him a big support to invent New Sea Route and lastly invented India. Yes sir, ನೋಡಿ, ಆ ಜಾಗದಾಗ ಹೋಗಿ ನಿಂತು ಆ ನಿಯರ್ ಬೈ ಯಾರ್ಯಾರು ಜನ ಅದಾರ ಅವ್ರಿಗೆ ಭೇಟಿಯಾಗಿ ಅವರಿಂದ ನಾಲೆಜನ್ನು ಕಲೆಕ್ಟ್ ಮಾಡಿಕೊಂಡು ಮುಂದೆ ಹೋಲಕ್ಕೆ ಹೆಲ್ಪ್ ಆಗ್ತದೆ. South Africa Cape of Good Hope ನಿಂತ ಮುಂಬಾಸ ಬರ್ತದ, ಮಡಗಾಸ್ಕರ್ ಬರ್ತದ, ಓಕೆ, ಆಮೇಲೆ ಇಂಡಿಯನ್ ಓಷಿಯನ್ ಬರ್ತದ. ಈ ಥರ ಇಂಡಿಯನ್ ಓಷಿಯನ್ ಹತ್ತೆ ಯಾರ ರೀ? ಅರೇಬಿಯನ್ ಜನ ಅದಾರ. ಅರೇಬಿಯನ್ ಜನರು ನಮ್ಮೊಂದಿಗೆ ಟ್ರೇಡ್ ಮಾಡ್ತಿರು. ಅವ್ರು ಹೆಂಗೆ ಟ್ರೇಡ್ ಮಾಡ್ತಾರೆ sir? Asia to Europe, Europe to ಏಷ್ಯಾಕ ನಡು ಏನು ಈ ವ್ಯಾಪಾರ ವ್ಯವಹಾರ ಮಾಡುವಂಥ ಮಧ್ಯಸ್ಥಗಾರ ಯಾರು? ಎಲ್ಲ ಹೊಸ ಮಂದಿ ಅರಬ್ಬರೇ ಇದ್ರಿ. ಅರಬ್ರು ಭೇಟಿ ಆದ್ರು ಅಂತಂದ್ರೆ ನೀವು ಯಾರಿಗೆ ಮುಟ್ಟದಪ್ಲೆ? ಇಂಡಿಯಾಕ್ಕೆ ಮುಟ್ಟದಪ್ಲೇನೆ. ಎಸ್, ನೋಡಿ ಮುಂದೆ ಏನಾಗ್ತದ. ಓಕೆ ಸೊ ನೋಡಿ, ಇಂಡಿಯಾಕ ಈತ ಹೆಂಗ್ ಬಂದ್ ಮುಡ್ತಾ ಹೇಳ್ದಲ್ಲ, ಈ first met so many island people and gathered knowledge. ಮುಂದೆ ನೋಡ್ರಿ, ಅಲ್ಲೊಬ್ಬ ಅರಬ್ ಟ್ರಾವೆಲರ್ ಸಿಗ್ತಾನೆ ಇವನಿಗೆ. ಯಾರು? ಅಹಮದ್ ಇಬ್ನ ಮಜೀದ್ ಅಂತ ಹೇಳ್ತೀವಿ. ಅಹಮದ್ ಇಬ್ನ ಮಜೀದ್ ಹೆಸರು ನೆನ್ಪಿಟ್ರಿ, ಕೇಳ್ತಾರ ನೋಡ್ರಿ ಕ್ವಶನ್. ಯಾಕಂದ್ರೆ ವಾಸ್ಕೋಡಿಗಮ ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿಯಲು ಅತಿ ದೊಡ್ಡ ಪಾತ್ರ ಈ ಅಹಮದ್ ಇಬ್ನ ಮಜೀದ್ದೇ ಅದ. ಯಾಕೆ ಸರ್ ಏನ ಮಾಡ್ತಾನ ಸರ್? ಈತನೇ ಹೇಳ್ತಾನೆ ಅವನಿಗೆ, ಈ ಅರೇಬಿಯನ್ ಸೀದಾಗ ನೀನು ಟ್ರಾವೆಲ್ ಮಾಡ್ಬೇಕಾಗಿತ್ತು ಅಂತಂದ್ರೆ ಯಾವ ಟೈಮಿಗೆ ನೀ ಟ್ರಾವೆಲ್ ಮಾಡಬೇಕು, ಯಾವ ಸೀಸನ್ದಾಗ ಟ್ರಾವೆಲ್ ಮಾಡಬೇಕು ಸರ್? ಸೀಸನ್ ಬಿಟ್ಟು ಸೀಸನ್ ಟ್ರಾವೆಲ್ ಮಾಡಿದ್ರಿ ಅಂತಂದ್ರೆ ನಿಮ್ಮ ಹಡಗ ಮುಂದಕ್ಕೆ ಹೋಗಲ್ಲ. ಯಾಕಂದ್ರೆ ಅಲೆಗಳೆಲ್ಲ ಎದುರು ಬರ್ತಿರ್ತಾವ, ನೀವು ಅಲ್ಲಿ ಕ್ರಾಸ್ ಮಾಡಕ್ ಆಗಲ್ಲ. ಅಲೆಗಳು ಮತ್ತು ಗಾಳಿಯ ದಿಕ್ಕು ಯಾವ ಕಡೆಗೆ ಅದನೋ ಆ ಕಡೆನೇ ನೀವು ಸಮುದ್ರ ಮಾರ್ಗವನ್ನು ಕೈಗೊಂಡ್ರೆ, ಪ್ರಯಾಣವನ್ನು ಕೈಗೊಂಡ್ರೆ ನೀವು ಗುರಿ ಮುಟ್ಟಲು ಬಹಳ ಸರಳ ಆಗತ್ತ. This kind of knowledge, this kind of help he has taken from Ahmad ibn Majid. He helped him a lot. ನೋಡಿ, ಗ್ಯಾಬ್ರಿಯಲ್ ಹಡಗನಿಂದ ಮುಂದೆ ಬಂದು ಅಹಮದ್ ಇಬ್ನ ಮಜೀದ್ ಒಂದು ಹೆಲ್ಪ್ ತಗೊಂಡು ಲಾಸ್ಟಿಗೆ ಅರೇಬಿಯನ್ ಸಿ ಕ್ರಾಸ್ ಮಾಡಿ ಟ್ವೆಂಟೀನ್ತ್ ಮೇ ಫೋರ್ಟೀನ್ ನೈಂಟಿ ಏಟ್ಕ ಭಾರತಕ್ಕೆ ಬಂದು ಮುಟ್ಟದ.
Yes, start ಮಾಡಿದ್ದೆ eighth July fourteen ninety seven, reach ಆಗಿದ್ದೆ ಯಾವಾಗ? Twentieth May fourteen ninety eight. Approximately ten month he travelled continuously in the sea. Okay, so ನೋಡಿ, he has taken risk, he struggle a lot. ನಮ್ಮ ಸಿ ಇ ಟಿ ರೀ, ನಮ್ಮ ಸಿ ಇ ಟಿ ಇದ್ದಂಗೆ ಇದನ್ನು ಓದೋದೇ ಓದೋದು, ಎಕ್ಸಾಮ್ ಕೊಡೋದು, ಪಾಸ್ ಆಗೋದು. ಅದೇ ಥರ ಈತನು ಕೂಡ he has struggle a lot. Lastly he invented New Sea Route to India in the twentieth May fourteen ninety eight, where he reached he reached Kerala Calicut. Kerala Calicut Kozhikode. ಈ ಕ್ಯಾಲಿಕಟ್ಟ ಅಂತ ಹೇಳಿ ಕರಿತೀವಿ, ಕೊಂಜಿಕೊಡೆ ಅಂತ ಹೇಳಿ. ಆಯ್ತಾ? ಹಿಂಗ ಲಾಸ್ಟ್ಲಿಗೆ ನೋಡ್ರಿ, when he reached in the time native king was Zamorin. Yeah, Kerala ಕ್ಯಾಲಿಕಟ್ದು ರಾಜ ಯಾರು? Zamorin. Sir, Zamorin original name ಏನ್ ಗೊತ್ತಾ? ಸಮುತೀರ್ ಅಂತ ಹೇಳಿ. ಸಮುತೀರ್ ಅಂತ ಹೇಳಿ. ಏನ್ ಸರ್ ಸಮುತೀರ್ ಅಂದ್ರೆ? ಸಮು ಅಂದ್ರೇನು? ಸಮುದ್ರ. ತೀರ್ ಅಂದ್ರೇನು? ಕಿಂಗ್. ಆಯ್ತಾ? ಕಿಂಗ್ ಅಂದ್ರೆ lord, lord, the lord of sea in the play, lord of sea, Samuthir. Samuthir actually his native name, his first name Samuthir. ಮತ್ತು ಜಾಮೋರಿನ್ ಅಂತ ಯಾಕೆ ಬಂತು ಸರ್? ಇವರೆಲ್ಲ ಯುರೋಪಿಯನ್ಸ್ ಬಂದು ಅವನಿಗೆ ಆ ಥರ ಹೆಸರು ಕೊಟ್ಟರು ಜಾಮೋರಿನ್ ಅಂತ ಹೇಳಿ. ಆಕ್ಚುಲಿ ಅವ್ನ ಒರಿಜಿನಲ್ ನೇಮ್ ಸಮುಥೀರ್ ಅಂತ ಹೇಳಿ. ಓಕೆ, ಫಸ್ಟ್ ಬಂದ ನಮ್ಮ ಜಾಮೋರಿನ್ ಭೇಟಿ ಆಗ್ಬೇಕಲ್ಲ ಅವ ರಾಜಾಗ, ಮತ್ತೆ ಒಳಗೆ ಎಂಟ್ರಿ ಹೊಡಿಬೇಕಲ್ಲ, ಬಿಸ್ನೆಸ್ ಮಾಡ್ಬೇಕಲ್ಲ ನಮ್ಮ ಸಂಗಟ, ಮತ್ತೆ ಒಪ್ಪಿಗೆ ತಗೋಬೇಕಿಲ್ರಿ ರಾಜ, ಅದ್ರ ಸಲಕಿಲ್ರಿ ನಮ್ಮ ಸಮುಥೀರಿಗೆ ಬಂದು ಭೇಟಿ ಆದ. ಗಿಫ್ಟ್ ಏನ್ ತಂದಿದ? Muslin cloth, sugar, honey. Zamorin ಅಂದ, I mean ಸಮುಥೀರ್ ಅಂದ, ಏನು ಮಕ್ಕಳಾಟ ಅನ್ಕೊಂಡಿದ್ದ ನೀ ನಂಗೆ ತುಪ್ಪ ವರ್ಷದ ಸಕ್ರಿ ಕೊಟ್ಟ, ಇದೇನು ಚಡ್ಡಿ, ನೀನು ಬಟ್ಟೆ ತಂದಿದ್ದೇನು ಚಡ್ಡಿ ಹಾಕೋಲಿ ಏನು ಅಂದ್ರ, Samuthir the king of Calicut dissatisfied with the gift of Vasco da Gama. Yes, dissatisfied, he denied. ಆಯ್ತು ನಡೆಯ ಕಡೆ ಅಂತ ಹೇಳ್ಬಿಟ್ಟ. ಟೆಂಟು ಅವನು ಹಡಗ ಅವನು ನೋಡ್ದವ, ಹಡಗ big boat, it was a builded by the strong wood. Of course, sir, he said, leave it, let him go, let him go ಅಂದ. ಸರ್, ಹೋಲಕತ್ತಾಗ ನಾಲ್ಕು ಹಡಗದಾಗ ಈ ವಾಸ್ಕೋಡಿಗಾಮ ಏನು ಸ್ಪೈಸಿ ಫುಡ್ ಒಯ್ದಿದ್ ನೋಡ್ರಿ, ಪೋರ್ತುಗಾಲಕ್ಕೆ ಹೋಗಿ ಅವ ಹೋ ಹೋಗತನನೇ ಅವ ಹೀರೋ ಆಗಿದ್ದಲ್ಲಿ ಪೋರ್ತುಗಾಲ್ನಾಗ. ಇವ ಇಂಡಿಯಾಕ್ಕೆ New Sea Route ಕಂಡು ಹಿಡ್ದಾನ, ಏಷ್ಯಾಕ್ಕೆ New Sea Route ಕಂಡು ಹಿಡ್ದಾನ ಅಂದ್ರೆ he was a hero there in the Portugal. People welcomed him, Vasco da Gama. ಆ ನಾಲ್ಕು ಹಡಗದಾಗ ಒಯ್ದಿದ್ದು ನಮ್ಮ ಸ್ಪೈಸಿ ಫುಡ್ ಮಾರಿ ಎಷ್ಟು ಗಳಿಸದ ಅಂದ್ರೆ ಅರವತ್ತು ಹಡಗಗಳನ್ನ ಖರೀದಿಸುವಷ್ಟು ಸಂಪತ್ತನ್ನ ಗಳಿಸದ ಅಂತ ಹೇಳಿ ಇತಿಹಾಸಕಾರರು ಹೇಳ್ತಾರೆ ನೋಡ್ರಿ. That much of wealthy country this our country. Yes, ಅಷ್ಟೊಂದು ವೆಲ್ದಿ ಕಂಟ್ರಿ ಇದೆ ನಮ್ಮ ದೇಶ. ಅದ್ರ ಸಲಕ್ಕೆ ರೀ, ಎಲ್ಲಿ ಬೆಲ್ಲ ಇರ್ತದ ಅಲ್ಲಿ ಇರುವಿಗಳು ಬರ್ತಿರ್ತಾವ, ಎಲ್ಲಿ ಬೆಲ್ಲ ಇರ್ತದ ಅಲ್ಲಿ ಇರುವಿಗಳು ಬರ್ತಿರ್ತಾವ. ಬೆಲ್ಲ ಇದ್ದಂಗಿತ್ತು ಆವಾಗ ನಮ್ಮ ಭಾರತ ಅಂತ ಹೇಳ್ತಾ ಇದ್ದೀನಿ. ಈಗ ನಾವೇ ಬೇರೆ ದೇಶಕ್ಕೆ ಹಾರ್ ಹೋಗಪ್ಲೆ ಆಗ್ಯದ ನಮ್ಮ ದೇಶ, because of our mentalities. ಏನಾಯ್ತು ಸರ್? ಹೋದ, he was a hero. Lastly he invented this, paved new sea route, new trade with Asian countries. Asia ರಾಷ್ಟ್ರಗಳೊಂದಿಗೆ ಹೊಸ ಜಲಮಾರ್ಗ, ಹೊಸ ವ್ಯಾಪಾರ ಆರಂಭಿಸಲು ಒಂದು ದೊಡ್ಡ ಅಡಿಪಾಯ ಆಯ್ತಿದು. ಓಕೆ, ಕೂಲ್, ಇದು ಆಯ್ತಲ್ಲ ನೋಡ್ರಿ. ಆ್ಯಕ್ಚುಲಿ ವಾಸ್ಕೋಡಿಗಾಮ ಇದು ಆಗಿ ಮತ್ತೆ ಎರಡು ಸಲ ಭಾರತಕ್ಕೆ ಬರ್ತಾನೆ. ಮತ್ತೆ ಎರಡು ಸಲ ಯಾವ ಯಾವಾಗ? ಫಿಫ್ಟೀನ್ not ಟೂಗೆ ಬರ್ತಾನೆ ರೀ. ಫಿಫ್ಟೀನ್ not two ಕೇಳ್ರಿ, this is the dark truth of Vasco da Gama. ಏನು ಸರ್, ಫಿಫ್ಟೀನ್ not ಟೂದಕ್ಕೆ ವಾಪಸ್ ಬಂದಾಗ ರೀ, he came along with a big armed force. ಒಂದು ದೊಡ್ಡ ಸೈನ್ಯವನ್ನೇ ಭಾರತಕ್ಕೆ ತರ್ತಾನೆ ನೋಡ್ರಿ ಸರ್. ಎಲ್ಲಿಂತ? ಪೋರ್ತುಗಾಲ್ನಿಂದ ಸರ್. ಎಲ್ಲರ ಹತ್ರ ವೆಪನ್ಸ್, ಬಾಂಬ್, ಗನ್ ಪೌಡರ್. ಯಾಕೆ ಸರ್ ಇಷ್ಟು ಆರ್ಮಿ ತೊಗೊಂಡು ಬಂದವ ಅಂತಂದರೆ, ನೇಟಿವ್ ರಾಜರಿಗೆ ಹೊಡೆದು ಇಲ್ಲಿನ ವ್ಯಾಪಾರದ ಮೇಲೆ ಏಕಸ್ವಾಮ್ಯತೆ ಸಾಧಿಸಬೇಕು ಅನ್ನೋದು. Yes, Kerala, it is a famous for spicy food. ಎಲ್ಲಿ ಬೇಕಲ್ಲಿ spicy food. My god, big ಬೂಟಿನಿ ಅದ ಇಲ್ಲಿ, ಜಾನ್ ವೆಲ್ತ್ ಅದ ಇಲ್ಲಿ. ಕೇರಳ ಏನು ಮಾಡ್ಕೋಬೇಕಾಗಿದೆ ಈಗ? ಕ್ಯಾಪ್ಚರ್. ಅದ್ ಸಲಕ್ಕೆ ದೊಡ್ಡ ಆರ್ಮಡ್ ಫೋರ್ಸ್ ತಂದು ಅವ್ರ ಕೈದಾಗೆಲ್ಲ ಗನ್ ಪೌಡರ್, ಗನ್ನ. ನಮ್ಮ ಹತ್ರ ಆ ಟೈಮಿನ ಗನ್ನ ಗನ್ ಪೌಡರ್ಗಳು ಇದ್ದಿದ್ದಿಲ್ರಿ. We were using sword, knives, bow and arrows. He along with a big troop introduce weapons there first in India. First ತಂದು ನಮ್ಮ ಹತ್ರ ನೇಟಿವ್ ಜನರಿಗೆ ಸಪ್ರೆಸ್ ಮಾಡಕ್ಕೆ ಟ್ರೈ ಮಾಡ್ದ. It's dark dark truth definitely sir. ಅರಬರು ಕೂಡ ಭಾರತಕ್ಕಿಲ್ರಿ ಜಲಮಾರ್ಗದ ಮೂಲಕನೇ ಬರ್ತಿರು. ಅಲ್ಲಿದಲ್ಲಿ ಸಮುದ್ರ ಅರೇಬಿಯನ್ ಸೀನಂತೆ ಬರ್ತಿರು.
Some books when I read, he killed three hundred pilgrims. ಮುನ್ನೂರು ಯಾತ್ರಿಗಳನ್ನು ಹಡಗದಲ್ಲಿಯೇ ಸಾಯಿ ಹೊಡಿತಾನ್ರಿ ಇವ. ಯಾರು? ವಾಸ್ಕೋಡಿಗಾಮ, ಫಿಫ್ಟೀನ್ not ಟೂದಾಗ. ಇದ್ರ ಅರ್ಥ ಏನು ಸರ್? ಅರಬ್ಬಿ ಸಮುದ್ರದ ಮೇಲೆ ಇನ್ನು ಮುಂದೆ ಯಾರೂ ಬರೋದಿಲ್ಲ. ಇನ್ನು ಮುಂದೆ ಬರ್ಬೇಕಾದ್ರೆ ಯಾರು ಬರಬೇಕು? ಪೋರ್ಚುಗೀಸರು ಮಾತ್ರ ಬರಬೇಕು, ಆಯ್ತಾ? ಇನ್ನು ಅದು ಯಾರು ಯುರೋಪಿಯನ್ರು ಬರಪ್ಲೇ ಇಲ್ಲ, ಯಾರು ಅರಬ್ರು ಬರಪ್ಲೇ ಇಲ್ಲ. ಮುನ್ನೂರು ಅರಬರನ್ನ, ಪಿಲಿಗ್ರಿಮ್ಸ್ಗಳನ್ನ ಸಾಯಿ ಹೊಡಿತಾರೆ ನೋಡ್ರಿ ಇವ. ಯಾರು? ವಾಸ್ಕೋಡಿಗಾಮ, ಫಿಫ್ಟೀನ್ not ಟೂದಾಗ. ಇಷ್ಟೆಲ್ಲ ಮಾಡಿದಕ್ಕೆ ಲಾಸ್ಟಿಗೆ ಆತನ ಗುರಿಯಲ್ಲಿ ಆತ ಯಶಸ್ವಿ ಆತಾನೆ. ಕೇರಳದ ಕೆಲವೊಂದು ಪ್ರಾಂತಗಳ ಮೇಲೆ ವ್ಯಾಪಾರ ಮಾಡಲು ಆತನಿಗೆ ಅವಕಾಶನೂ ಸಿಕ್ಬಿಡ್ತದೆ. ಸರ್ ನೋಡಿ, ಜಾನ್ ಶ್ರೀಮಂತ ಆತನವ. ಫಿಫ್ಟೀನ್ ಟ್ವೆಂಟಿ ಫೋರ್ ಬರ್ತದೆ, ಫಿಫ್ಟೀನ್ ಟ್ವೆಂಟಿ ಫೋರ್ ಬರ್ತದೆ. ಆ ಟೈಮಿಗಿನ ನಾವು ಮತ್ತೆ ಬಂದು ಭಾರತದ ವ್ಯಾಪಾರ ಮಾಡಕ್ಕೆ ಬಂದಿರ್ತಾನೆ. ಸಮ್ ಇಲ್ನೆಸ್ ಫೀಲ್ ಆಗ್ತದೆ ಅವನಿಗೆ, ಅನಾರೋಗ್ಯ ಉಂಟಾಗ್ತದ. ಅನಾರೋಗ್ಯ ಉಂಟಾಗಿ ಲಾಸ್ಟಿಗೆ ಫಿಫ್ಟೀನ್ ಟ್ವೆಂಟಿ ಫೋರ್ದಾಗ ಎಲ್ರಿ ಕೇರಳ ಕ್ಯಾಲಿಕಟ್ಟದಾಗ ಎಲ್ರಿ ಆತನ ಮರಣ ಆಗ್ತದ. ಕೇರಳ ಕ್ಯಾಲಿಕಟ್ಟದಾಗೆ ಅವನಿಗೆಲ್ಲ ಮಣ್ಣು ಮಾಡ್ತಾರೆ, ಆಯ್ತಾ? ಕೇರಳ ಕ್ಯಾಲಿಕಟ್ಟದಾಗೆ ಎಷ್ಟೋ ದಿನ ಆತನ ಏನಿತ್ತು, ಬರೀಡ್ ಪ್ಲೇಸ್ ಇತ್ತು. ಮುಂದೆ ಪೋರ್ಚುಗೀಸರು ಏನು ಮಾಡ್ತಾರೆ, ಅದನ್ನು ಶಿಫ್ಟ್ ಮಾಡಿ ಆತನ ಪೋರ್ಚುಗಲ್ಗೆ ಮತ್ತೆ ವಾಪಸ್ ಒಯ್ದು ಬಿಡ್ತಾರೆ. ಹೀಗೆ ವಾಸ್ಕೋಡಿಗಾಮ ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದು ಭಾರತ ಮತ್ತು ಯುರೋಪಿನ ಒಂದು ವ್ಯಾಪಾರಕ್ಕೆ ದೊಡ್ಡ ಅಡಿಪಾಯನೆ ಹಾಕ್ಬಿಟ್ಟ. ಮುಂದೆ ಬರ್ತಾರೆ ಯಾರು? ಮೆಗಾಲಾನ್. ಎಸ್, ಇಡೀ ಪ್ರಪಂಚವೇ ಜಲಮಾರ್ಗದ ಮೂಲಕ ಸುತ್ತ ಹಾಕಿದ ಮೊಟ್ಟ ಮೊದಲ ವ್ಯಕ್ತಿ ಮೆಗಾಲಾನ್. ಓಕೆ, ಈ ಮೆಗಾಲಾನ್ ಮತ್ತೊಂದು ಸ್ಟೋರಿ ದೊಡ್ಡದ. ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ, ಮೊಗ ಮೆಗಲಾನ್ ಬಗ್ಗೆ ಓದಿ, ಮೆಗಲಾನ್ ಯಾವ ದೇಶದಲ್ಲಿ ಸತ್ತ, ಓಕೆ, ಯಾಕೆ ಸತ್ತ, ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. Till then chill.